ನಮಸ್ತೆ ಸ್ನೇಹಿತರೆ, ಗುರು ರಾಘವೇಂದ್ರರು ಮಂತ್ರಾಲಯದ ಮಹಾನ್ ಸಂತರು ಮತ್ತು ಅವರು 350 ವರ್ಷಗಳ ಹಿಂದೆ ದೈವಿಕ ಬೃಂದಾವನವನ್ನು ಪ್ರವೇಶಿಸಿದರು. ಅವರು ತಮ್ಮ ಭಕ್ತರ ಮೇಲೆ ತಮ್ಮ ಅನುಗ್ರಹವನ್ನು ಧಾರೆ ಎರೆದು ಅವರ ದುಃಖ ಮತ್ತು ಸಮಸ್ಯೆಗಳನ್ನು ನಿವಾರಿಸುತ್ತಾರೆ. ಅವರು ಸಮಾಧಿಯನ್ನು ಪಡೆದ ದಿನವನ್ನು ಮಂತ್ರಾಲಯದಲ್ಲಿ ಮತ್ತು ಇತರ ರಾಘವೇಂದ್ರ ಮಠಗಳಲ್ಲಿ ಆರಾಧನಾ ಉತ್ಸವ ಎಂದು ಆಚರಿಸಲಾಗುತ್ತದೆ. ತನ್ನ ಜೀವಿತಾವಧಿಯಲ್ಲಿ ಮತ್ತು ಈಗಲೂ ಅವನು ತನ್ನ ಭಕ್ತರ ಜೀವನದಲ್ಲಿ ಅನೇಕ ಅದ್ಭುತಗಳನ್ನು ಮಾಡುತ್ತಿದ್ದಾನೆ. ಅವನು ಅವರ ಕಾಯಿಲೆಗಳನ್ನು ಗುಣಪಡಿಸುತ್ತಾನೆ ಮತ್ತು ಅವರ ಜೀವನದಲ್ಲಿ ಶಾಂತಿಯುತವಾಗಿ ಪ್ರಯಾಣಿಸಲು ಸರಿಯಾದ ಮಾರ್ಗವನ್ನು ತೋರಿಸುತ್ತಾನೆ. ತಮ್ಮ ಮಾನವ ಜೀವನವು ಸಮಸ್ಯೆಗಳಿಂದ ತುಂಬಿದೆ. ಕೆಲವರು ದೊಡ್ಡ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ, ಕೆಲವರು ಸಣ್ಣ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಕೆಲವರಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಅದು ಅವರಿಗೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತದೆ. ನಮ್ಮ ಬದುಕಿಗೆ ಮನಃಶಾಂತಿ ಬಹಳ ಅಗತ್ಯ. ನಮ್ಮ ಮನಸ್ಸಿನಲ್ಲಿ ಸರಿಯಾದ ಸ್ಥಿರತೆ ಇಲ್ಲದಿದ್ದರೆ ನಾವು ನಮ್ಮ ದೈನಂದಿನ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲು ಸಾಧ್ಯವಿಲ್ಲ ಮತ್ತು ಅಂತಿಮವಾಗಿ ನಮ್ಮ ಜೀವನವು ವಿಫಲಗೊಳ್ಳುತ್ತದೆ. ಆದುದರಿಂದ ಇಂದಿನ ದಿನಗಳಲ್ಲಿ ದೇವತೆಗಳನ್ನು ಮತ್ತು ಪುಣ್ಯಾತ್ಮರನ್ನು ಪೂಜಿಸುವುದು ಬಹಳ ಅವಶ್ಯವಾಗಿದೆ. ಆದ್ದರಿಂದ ಗುರು ರಾಘವೇಂದ್ರರನ್ನು ಪ್ರಾಮಾಣಿಕವಾಗಿ ಆರಾಧಿಸುವ ಮೂಲಕ ಅವರು ನಮ್ಮ ಸಮಂಜಸವಾದ ಅಗತ್ಯಗಳನ್ನು ಪೂರೈಸುತ್ತಾರೆ, ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ ಮತ್ತು ಅವರು ನಮ್ಮ ಜೀವನದಲ್ಲಿ ಸಮೃದ್ಧಿಯಾಗುವಂತೆ ಮಾಡುತ್ತಾರೆ. ಅವರ ಜೀವನ ಚರಿತ್ರೆಯನ್ನು ಈಗಾಗಲೇ ಹಲವರು ಪ್ರಕಟಿಸಿದ್ದಾರೆ. ಗುರು ರಾಘವೇಂದ್ರರ ಭಕ್ತನಾದ ನಾನು ಅವರ ಜೀವನ ಚರಿತ್ರೆ ಮತ್ತು ಅವರು ಮಾಡಿದ ಪವಾಡಗಳ ಬಗ್ಗೆ ಸರಳವಾಗಿ ಹೇಳಲು ಬಯಸುತ್ತೇನೆ. ಗುರು ರಾಘವೇಂದ್ರ ಸ್ತೋತ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೇಲಿನ ಸ್ತೋತ್ರದ ಅರ್ಥ: ಸತ್ಯ ಮತ್ತು ಧರ್ಮದ ಮೂಲ ರಕ್ಷಕರಾದ ಪವಿತ್ರ ಸಂತ ಗುರು ರಾಘವೇಂದ್ರರನ್ನು ನಾನು ಆರಾಧಿಸುತ್ತೇನೆ. ದಿವ್ಯ ವೃಕ್ಷ ಕಲ್ಪವೃಕ್ಷದಂತಿರುವ ಮಹಾಗುರು ರಾಘವೇಂದ್ರರಿಗೆ ವಂದಿಸುತ್ತೇನೆ. ಪವಿತ್ರ ಗೋವು ಕಾಮಧೇನುವಿನಂತಿರುವ ಶ್ರೀ ರಾಘವೇಂದ್ರರಿಗೆ ನಾನು ನಮಿಸುತ್ತೇನೆ. ಕಲ್ಪವೃಕ್ಷವು ದೈವಿಕ ಬಯಕೆಯನ್ನು ಪೂರೈಸುವ ಮರವಾಗಿದೆ ಮತ್ತು ಕಾಮಧೇನುವು ಸ್ವರ್ಗಲೋಕದಲ್ಲಿ ನೆಲೆಸಿರುವ ಬಯಕೆಯನ್ನು ಪೂರೈಸುವ ಹಸುವಾಗಿದೆ. ಶ್ರೀ ರಾಘವೇಂದ್ರರು ತಮ್ಮ ಜಾತಿ, ಮತ, ಸಮುದಾಯ ಮತ್ತು ಧರ್ಮವನ್ನು ಲೆಕ್ಕಿಸದೆ ಪ್ರಾಮಾಣಿಕವಾಗಿ ಪ್ರಾರ್ಥಿಸುವ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ. ದಿನಕ್ಕೆ ಹಲವಾರು ಬಾರಿ ಶ್ಲೋಕವನ್ನು ಪಠಿಸುವವರು ತಮ್ಮ ಜೀವನದಲ್ಲಿ ಉತ್ತಮ ಆರೋಗ್ಯ, ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾರೆ. ಶ್ರೀ ಗುರು ರಾಘವೇಂದ್ರರ ಜನನ ಮತ್ತು ಬಾಲ್ಯವನ್ನು ತಿಳಿಯೋಣ. ತಿರುಮಲದ ವೆಂಕಟೇಶ್ವರನ ಆಶೀರ್ವಾದದಿಂದಾಗಿ ಗುರು ರಾಘವೇಂದ್ರರು ಭುವನಗಿರಿಯಲ್ಲಿ ಜನಿಸಿದರು. ಇವರ ತಂದೆ ತಾಯಿ ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬ ದಂಪತಿಗಳು ಬಹಳ ಪುಣ್ಯಾತ್ಮರು. ಕಾಲಕ್ರಮೇಣ ಅವರು ಭುವನಗಿರಿಯನ್ನು ತೊರೆದು ಕುಂಭಕೋಣಂ ಮಠದ ಶ್ರೀ ಸುರೇಂದ್ರ ತೀರ್ಥರು ಒದಗಿಸಿದ ಪ್ರತ್ಯೇಕ ಮನೆಯಲ್ಲಿ ಉಳಿದುಕೊಂಡರು ಮತ್ತು ಇಬ್ಬರಿಗೂ ಮಠದ ಅಧಿಕಾರಿಗಳು ಉತ್ತಮ ಗೌರವವನ್ನು ನೀಡಿದರು. ತಿರುಮಲದ ವೆಂಕಟೇಶ್ವರ ದೇವರನ್ನು ಪ್ರಾರ್ಥಿಸಿದ ನಂತರ ಧಾರ್ಮಿಕ ದಂಪತಿಗಳು ಅವರಿಗೆ ಒಂದು ಗಂಡು ಮತ್ತು ಹುಡುಗಿಯನ್ನು ಆಶೀರ್ವದಿಸಿದರು ಮತ್ತು ಅವರ ಹೆಸರುಗಳು ಗುರುರಾಜ ಮತ್ತು ವೆಂಕಮ್ಮ. ಅವರ ಮಕ್ಕಳ ಜನನದ ನಂತರ ತಿಮ್ಮಣ್ಣ ಮತ್ತು ಗೋಪಿಕಾಂಬ ತಂಜಾವೂರ್ ರಾಜನ ಆಳ್ವಿಕೆಯ ಕಾವೇರಿ ಪಟ್ಟಣದಲ್ಲಿ ನೆಲೆಸಿದರು. ಕೆಲವು ವರ್ಷಗಳ ನಂತರ ಅವರು ತಿರುಪತಿಗೆ ಹೋಗಿ ವೆಂಕಟೇಶ್ವರ ದೇವರಿಗೆ ತಮ್ಮ ಸಂಪೂರ್ಣ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಭಗವಂತನ ಆಶೀರ್ವಾದದಂತೆ 1595ರಲ್ಲಿ ಉದಾತ್ತ ದಂಪತಿಗಳಿಗೆ ಒಬ್ಬ ಮಗ ಜನಿಸಿದನು ಮತ್ತು ಅವರು ಅವನಿಗೆ ವೆಂಕಟನಾಥ ಎಂದು ಹೆಸರಿಸಿದರು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.